ಏನ್ ಬೆಲೆ ಕಟ್ಟಿ ಎರಡಕ್ಕೆ?
20 ಹೇಳ್ತಾ ಇದ್ದೀವಿ ಸರ್.
ಹಾ, ಎರಡಕ್ಕುವ ವಾತ್ಮರಿನ?
20 20. ಹಾಂ ಹ್ಞೂ ವಾತ್.
ಯಜಮಾನ್ರ, ನೀವೇನ್ ಬೆಲೆ ಕಟ್ಟಿದ್ದೀರಾ? 25, 27. ವಾತ್ಮರಿನಾ? ಏನೊಂದು 6 ತಿಂಗಳು ಮರಿನಾ ಇವೆಲ್ಲ?
ಎಷ್ಟು ಹೇಳ್ತೀರಾ?
ಏನದು ಎಷ್ಟು?
12.5 ಹೇಳಿದೆ.
ಎರಡವಾ?
ಎರಡು ಮೇಕೆ, ಒಂದು ಮೇಕೆ, ಎರಡು ಮರಿ.
ಓ, ಮೇಕೆನಾ ಇದು?
ಹ್ಞೂ ಹ್ಞೂ ಬೆಳೆದು.
ಏನು ಬಣ್ಣ ಹೆಂಗಿದೆ ಅಲ್ವಾ? ಮೇಕೆ ಮರಿ 12.5ನಾ? ಎಲ್ರಿಗೂ ನಮಸ್ಕಾರ. ದಿನಾಂಕ 31/12/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಸ್ನೇಹಿತರೆ, 2024 ಈ ವರ್ಷದ ಕೊನೆಯ ಸಂತೆ ತುಮಕೂರು ಮರಿ ಸಂತೆ. ನಾಳೆ 2025. ಮುಂಗಡವಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ 2025 ಇನ್ನೂ ಹೆಚ್ಚು ವ್ಯಾಪಾರ ಆಗಲಿ ಅಂತ ಹಂಬಲಿಸುತ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಎಲ್ಲರ ಬದುಕು ಹಸನಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಎಲ್ಲರ ಬದುಕು ಬಂಗಾರವಾಗಲಿ, ಎಲ್ಲರಿಗೂ ವ್ಯಾಪಾರವಾಗಲಿ. ಬನ್ನಿ ಸಂತೆ ಒಳಗೆ ಹೋಗೋಣ.
ಏನ್ ತಗೊಂಡ್ರಾ? ತಗೊಂಡ್ರಾ?
ಹಾಂ, 7200.
ಎಷ್ಟಕ್ಕೆ? 7200. ವಾತ್ ಮರಿನಾ?
ಹಾಂ, ಓಕೆ.
ಸಾಕ್ತೀರಾ? ಹ್ಞೂ.
100 రూపాయలు కాబట్టి ఆడికి ఇచ్చాను.
ಏನ್ ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ 15. ವಾತ್ ಮರಿನಾ? ಎಷ್ಟು ತಿಂಗಳು ಮರಿ ಇವೆಲ್ಲ? ಎಷ್ಟು ತಿಂಗಳು ಬರ್ತದೆ? ಒಂದು ವರ್ಷನಾ ಹೆಂಗೆ? 6 ತಿಂಗಳಲ್ವಾ?
6 ತಿಂಗಳು ತಗೊಂಡು ಅಂದ್ರೆ ವರ್ಷದ ಮೇಲೆ ಲೆಕ್ಕ.
6 ತಿಂಗಳು. ಹ್ಞೂ,
6 ತಿಂಗಳು ಮರಿ ಹಾಲು ಕುಡಿತೈತೆ.
ನಾವು
ಅಂದ್ರೆ ವರ್ಷಕ್ಕೆ 2 ಹಲ್ಲು. ಏ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ವಿಡಿಯೋ ಹಾಕ್ತೀನಿ.
ಹಾಂ
ಏನು ಫಸ್ಟ್ ಟೈಮಾ ನೀವು ಇಲ್ಲಿಗೆ?
ಹ್ಞೂ
ಹಾಂ, ಅದಕ್ಕೆ ಮನೆ ಮುಂದೆ ಇರ್ತಾವ ಯಾವತ್ತೂ? ಮನೆ ಮುಂದೆ ಇರ್ತಾವ?
ಹ್ಞೂ, ಮನೆ ಇನ್ನೂ ಇದಾವೆ, ಮನೇಲಿ ಇದಾವೆ ಇನ್ನೂ.
ಹಾಂ, ಇದಾವ. ನಂಬರ್ ಇದೆಯಾ? ಕಾಂಟ್ಯಾಕ್ಟ್ ನಂಬರ್ ಇದೆಯಾ ನಿಮ್ಮದು?
ಹ್ಞೂ ಹ್ಞೂ, 9380 234 762.
ಫೋನ್ ನಂಬರ್ ಇದೆಯಾ? ಕೊಡಿ. 9380 234 76. ನಿಮ್ಮ ಹೆಸರು?
ದಯಾನಂದ್.
ಹಾಂ, ದಯಾನಂದ್.
ದಯಾನಂದ್.
ಹಾಕ್ತೀನಿ, ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ. ಇವೆಲ್ಲ ನೋಡ್ತಾರಲ್ವಾ?
ಹ್ಞೂ
ಹಾಗಾಗಿ ತುಮಕೂರೇನಾ?
ಹ್ಞೂ, ತುಮಕೂರು ತೋರೆಕುಂಟೆ. ತೋರೆಕುಂಟೆ ವಸಂತ ನರಸಾಪುರ.
ಓ, ಇಲ್ಲಿ ಹತ್ರನೇ ತುಮಕೂರು ಅಂತ ಹಾಕೊಂಡು. ಈಗೆಲ್ಲ ಆನ್ಲೈನ್ ಅಲ್ವಾ ಸರ್?
ಹಾಂ, ಆನ್ಲೈನ್.
ಏನೇ ಭಾರಿ ಖುಷಿಯಾಗಿದೆಯಾ? ಏನು ಸಮಾಚಾರ? ಏನು ಓದ್ತಾ ಇದೀಯಾ?
IT complete ಆಗಿದೆ, ಕೆಲಸ ಹೋಗ್ತಾ ಇದೀನಿ.
ಓ ಹೌದಾ, ಕೆಲ್ಸಕ್ಕೆ ಹೋಗ್ತಾ ಇದೀಯಾ? ಆಯ್ತು ಆಯ್ತು ಆಯ್ತು, ಹೋಗು ಹೋಗು. ಕೆಲಸ ಸಿಗ್ಲಿಲ್ಲ ಅಂದ್ರೆ ಶುರು ಮಾಡು ವ್ಯಾಪಾರ. ಇಂಡಿಪೆಂಡೆಂಟ್ ನಿಲ್ಬೇಕು ಅಂದ್ರೆ ಇಂಡಿಪೆಂಡೆಂಟ್ ಆಗಿ ವ್ಯವಹಾರ ಮಾಡಬೇಕು ಅಲ್ವನೇ?
ಆಯ್ತು, ಕೈಯ ಕುಡ್ಗ 21 ಯಾವನ ಕೇಳ್ತಾನ ಬಿಡೋಣ. ಅದ ಕೇಳ್ತಾ ಇದ್ದೀನಿ. ಈಗ ಬಂದು ಹೇಳಿ ಬಿಡು, ಕಾಸು ಎಣ್ಸ್ ಕೊಟ್ಟಾಗಲ್ವ ಅವನು.
ಏನ್ ಬೆಲೆ ಕಟ್ಟಿದಿರಾ ತೇಜು ಅವ್ರದ್ದು?
ಹಾಂ, ತೇಜ ಅವ್ರದ್ದು.
ಹಾ, ಏನ್ ಬೆಲೆ ಕಟ್ಟಿದಿರಾ?
ಎಲ್ಲ 16.5 ಹಂಗೆ ಕಟ್ಟವ್ರೆ.
ಎಲ್ಲ 16.5, ತಲಾ 16.5ನಾ?
ಹಾಂ ಹಾಂ, ಒಂದೊಂದು ತಲೆ 16.5.
ಎಲ್ಲ ವಾತ್ಮರಿನಾ?
ಹಾಂ, ಎಲ್ಲ ಹೋತು.
ಉಬ್ಬಿ ಕಾಣ್ಲಿಲ್ಲ, ಬಂದಿದ್ರ?
ಬಂದಿದ್ರು ಸರ್, ಬಂದಿದ್ರು ಸರ್.
ಹೌದಾ ಸರ್? ನಮಸ್ಕಾರ.
ಆರೋಗ್ಯನಾ?
ನಮಸ್ಕಾರ, ಆರೋಗ್ಯ.
ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
30,000 ಹೇಳ್ತಾ ಇದೀವಿ ಸರ್.
ಎರಡಕ್ಕೂ 30? ಎಲ್ಲ ವಾತ್ ಮರಿ ಅಲ್ವಾ?
ಎರಡು 10.
ಚೆನ್ನಾಗಿದೆ ಮರಿ, ವ್ಯಾಪಾರ ಆಗ್ಬೇಕಾಯ್ತು.
ಗಿರಾಕಿ ಕಮ್ಮಿ.
ಇಲ್ಲ ಇಲ್ಲ ಇಲ್ಲ, ಈ ವರ್ಷದ ಕೊನೆಯ ಸಂತೆ.
ಹಾಂ, ಈ ವರ್ಷದ.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸ್ವಾಮಿ.
ಹಾ, ಯಾವಾಗ ಬಂದ್ರೆ?
ನಾಲ್ಕು ಕಾಲು ಅಣಕ ಕೇಳಿ ಸ್ವಾಮಿ. ಆಯ್ತು ಕೇಳಿ. ಯಾಕೆ ಕೇಳ್ತಾರೆ 8:30ಗೆ?
ಆಮೇಲೆ ಯಜಮಾನ್ರು ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಒಂದಕ್ಕೆ 11.
11.5.
ಹೆಣ್ಮೇಕೆನಾ?
ಗಂಡು ಹೆಣ್ಣು.
ಗಡ್ಡ ವಾತ್ಮರಿ. ಹಾ ಹಾ, ವಾತ್ಮರಿ.
ಹೇಳ್ತಾನೆ ಅಂತ ಯಾರಿಗೆ ಹೇಳ್ತಾನೆ?
ಆರಾಮ? ಯಾವಾಗ ಬಂದ್ರೆ?
ಏ ಇವಾಗ ಬಂದ್ವಿ ಸರ್, ಆಲೆ ಒಂದು ಗಂಟೆ ಆಯ್ತು ಬಂದು.
ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ?
12.5 ಸರ್.
12ನಾ?
ಹಾಂ ಹ್ಞೂ ಸರ್, ಹೊತ್ತು ಮರಿ.
ವಾತ್ಮರಿನಾ? ದೊಡ್ಡ ಬರ್ಲಿಲ್ಲ?
ಇಲ್ಲ ಸರ್, ಮರಿ ಜಾಸ್ತಿ ಹಾಕಲ್ಲ ಅವ್ರು ಬರಕ್ಕೆ.
ಹೌದಾ? ಹಾ ಹಾ ಹಾ, ಭಾಳ ದಿನ ಆಯ್ತು ನೋಡಿ ಅವ್ರನ್ನ. ಯಜಮಾನ್ರೆ ಕುರ್ಚಿ ಕುರ್ಚಿ ತಗೊಳ್ಳಿ, ಕೂತ್ಕೊಳ್ಳಿ ಪಾಪ. ಮೇಡಮ್ ಒಂದು ಟೀ ಹಾಕಿ.
ಅವ್ರು 13 ಇಲ್ಲ, 12.5 ನಾನು.
ಏನ್ ಬೆಲೆ ಕಟ್ಟಿದೀಯ ಒಂದ್ಸಲ ಈ ಸಲ?
16.5 ಹಂಗೆ ಹೇಳ್ತಾರೆ.
16ನಾ? ಎಲ್ಲ ವಾತ್ಮರಿನಾ?
ಎಲ್ಲ ನಾನು ಬೀಜ ಹಾಕಿರೋ
ಹ್ಞೂ ಹ್ಞೂ,
ಅದು ನಮ್ಮದ್ರಾಗ ಬರಲ್ಲ. ಯಾಕೆ ನೀವು ಹಾಕೋದು?
ಹಾಕು, ತೆಗಿ. agrianimals, agrianimals ಅಂತ ನೋಡಿ. AGRIANIMALS. ಬೆಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇವು 43,000 ಹೇಳ್ತಾರೆ ಎರಡಕ್ಕೆ.
ಎರಡಕ್ಕೂ? ಏನೇನೇ ಗುಬ್ಬಿ ಕಾಣಲಿಲ್ಲ.
ಇಲ್ಲ ಸರ್, ಪಾವಡ ಹೊಟ್ಟೋತೀವಲ್ಲ.
ಓಹೋ, ಪಾವಡ.
ಇನ್ನು 3 ಹಾಕೊಂಬಂದಿದೆ, ಒಂದು ಕೊಟ್ಟೆ ಈಗ.
ಹೌದಾ? ಮಗ ಬಂದವರಾ?
ಹ್ಞೂ, ಕುರಿಮರಿ ಹಾಕೋರೆ ಒಂದು 55.
ಹ್ಞೂ, ಪರವಾಗಿಲ್ಲ. ಏ ಜಾಸ್ತಿ ಆಡು ಬಂದು ಇವತ್ತು.
ಹ್ಞೂ.
ಹ್ಞೂ,
ಹೊಸ ವರ್ಷ ಏನು ವ್ಯಾಪಾರ ಅಷ್ಟಕ್ಕಷ್ಟೇ.
ಹ್ಞೂ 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 ಇವ್ರು ಯಾವತ್ತೂ ಇರ್ತಾರಪ್ಪ ಯಜಮಾನ್ರು.
ಹಾಂ, ಅವ್ರ ಗುಬ್ಬಿ ಇಲ್ಲೆಲ್ಲ ಇದೆ.
ಹ್ಞೂ, ಯಾವತ್ತೂ ಇರ್ತಾರವ್ರು.
ಹಾಂ,
ಅವ್ರ ಮಗ ಯಾರ ಇದಾರ? ಅವ್ರ ಮಗ ಯಾರ ಇದಾರ?
ಅವರೇ ಬಂದಿಲ್ಲ ಅವ್ರು, ಎಲ್ಲ ಕೆಲ್ಸಕ್ಕೆ ಹೋಗ್ತಾನೆ.
ಬಂದಿರಲ್ವಾ? ನೆನ್ನೆ ಸಿಕ್ಕಿದ್ರು ಗುಬ್ಬಿನಲ್ಲಿ.
ಹಾಂ, ಗುಬ್ಬಿ ಮಾಮೂಲಿ ಗುಬ್ಬಿ ಬರ್ತಾ ಬರ್ತಾನೆ.
ಹ್ಞೂ ಹ್ಞೂ.
ಏ ಗೋಪಾಲಣ್ಣ ಆತ ನೋಡ ಇವ.
ಆತವಪ್ಪ, ಕೊಟ್ರೆ ಹಿಡ್ಕೊಳಂದ್ರೆ ಆತವ.
ಮರಿ ಐತಪ್ಪ, ಮರಿ
ಏನ್ ಜಾಸ್ತಿ ಆಡು ಬಂದು ಇವತ್ತು ಅಲ್ವಾ? ಅಲ್ಲ, ಏನ್ ಮೇಲೆ ಬೆಲೆ ಕಟ್ಟಿದ್ಯಾ ಹುಡುಗ? ಬೆಲೆ ಒಂದಕ್ಕೆ?
ಜೋಡಿ 40.
ಜೋಡಿ 40, ಒಂದಕ್ಕೆ 20. ಎಲ್ಲ ವಾತ್ಮರಿ. ಏನ್ ಓದ್ತಾ ಇದೀಯಾ?
ಓದ್ತಾ ಇದ್ದೀನಿ, ಇದೇ ಓದ್ತಾ ಇದ್ದೀನಿ.
ಹಾ, ಇದೇನಾ? ಹೌದಾ? ಓದು, ಇದನ್ನೇ ಮುಂದುವರ್ಸು.